My friend,
ನನ್ನ ಸ್ನೇಹಿತನೇ,
I want to share with you the immortal promise of Jesus.
ಯೇಸುವಿನ ಶಾಶ್ವತ ವಾಗ್ದಾನಗಳನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ.
Ask and it will be given to you.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
Seek and you will find.
ಹುಡುಕಿರಿ, ನಿಮಗೆ ಸಿಕ್ಕುವುದು.
Knock and it will be open to you.
ತಟ್ಟಿರಿ, ನಿಮಗೋಸ್ಕರ ತೆರೆಯಲ್ಪಡುವುದು.
Luke chapter 11 and verse 9.
ಲೂಕ 11:9 ವಾಕ್ಯದಲ್ಲಿ,
And he says, ask anything in my name, the name of Jesus, and I will do it.
ನನ್ನ ಹೆಸರಾದ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುವಾಗ ನಾನೇ ಅದನ್ನು ಮಾಡುವೆನು ಎಂದು ಹೇಳುತ್ತಾನೆ.
A family received this blessing.
ಒಂದು ಕುಟುಂಬ ಈ ಆಶೀರ್ವಾದ ಹೊಂದಿಕೊಂಡಿದೆ.
Umarani.
Umarani,
Husband is Santosh.
ಅವರ ಪತಿಯ ಹೆಸರು ಸಂತೋಷ್.
They got married in 2017.
2017ರಲ್ಲಿ ಅವರಿಗೆ ಮದುವೆಯಾಯಿತು.
And in 8 months' time after marriage, they had misunderstandings between themselves.
ಮದುವೆಯಾಗಿ 8 ತಿಂಗಳಲ್ಲಿಯೇ ಅವರ ಮಧ್ಯದಲ್ಲಿ ತಪ್ಪಾದ ಭಾವನೆಗಳು ಬಂದವು.
And the problems increased. Finally, they got separated.
ಆ ಸಮಸ್ಯೆಯು ಇನ್ನೂ ಹೆಚ್ಚಾಗಿ ಅವರು ಬೇರೆಯಾದರು
And he became a drunkard.
ಮತ್ತು ಅವನು ಬಹಳ ಕುಡುಕನಾದನು.
The wife was heartbroken.
ಪತ್ನಿಯ ಹೃದಯ ಮುರಿಯಲ್ಪಟ್ಟಿತು.
2 years passed by.
ಹೀಗೆ 2 ವರ್ಷಗಳು ಕಳೆದವು.
After that, she came back to the husband and they started living together.
ಅದಾದ ನಂತರ ಆಕೆ ಪತಿಯೊಂದಿಗೆ ಬಂದು ಒಟ್ಟಾಗಿ ಜೀವಿಸುವುದಕ್ಕೆ ಪ್ರಾರಂಭಿಸಿದರು.
But the husband had a lot of suspicions about her because of the 2-year separation.
ಆದರೆ 2 ವರ್ಷ ಬೇರೆಯಾಗಿ ಜೀವಿಸುವುದರಿಂದ ಪತ್ನಿಯ ವಿಷಯದಲ್ಲಿ ಪತಿಗೆ ಬಹಳ ಸಂದೇಹ ಭಾವನೆ ಇತ್ತು
And his drinking also increased.
ಮತ್ತು ಅವನ ಕುಡಿತ ಕೂಡ ಹೆಚ್ಚಾಯಿತು.
It was at this time Umarani's auntie took her to the Jesus Calls Prayer Tower.
ಇಂತಹ ಸಂದರ್ಭದಲ್ಲಿ ಉಮಾರಾಣಿಯ ಆಂಟಿಯವರು ಅವಳನ್ನು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆದುಕೊಂಡು ಹೋದರು.
There she gave her request at the prayer tower to the prayer intercessors.
ಪ್ರಾರ್ಥನಾ ಗೋಪುರದಲ್ಲಿರುವ ವಿಜ್ಞಾಪನಗಾರರಿಗೆ ಅವರ ಪ್ರಾರ್ಥನಾ ವಿನಂತಿಯನ್ನು ಕೊಟ್ಟಳು.
The prayer warriors prayed incessantly.
ಆ ಪ್ರಾರ್ಥನಾ ವೀರರು ಆ ವಿಷಯಗಳಿಗಾಗಿ ಬಹಳವಾಗಿ ಅತ್ಯಾಸಕ್ತಿಯಿಂದ ಪ್ರಾರ್ಥಿಸಿದರು.
Every day, all these prayer requests are sent to me.
ಪ್ರತಿದಿನ ಈ ಎಲ್ಲ ಪ್ರಾರ್ಥನಾ ಮನವಿಗಳು ನನಗೆ ಕಳುಹಿಸಲ್ಪಡುತ್ತವೆ.
I also pray for them wherever I am.
ನಾನು ಎಲ್ಲೇ ಇದ್ದರೂ ಅವುಗಳಿಗಾಗಿ ನಾನು ಕೂಡ ಪ್ರಾರ್ಥಿಸುತ್ತೇನೆ.
After that, amazingly, the husband slowly stopped drinking.
ಅದಾದ ನಂತರ ಪತಿಯು ನಿಧಾನವಾಗಿ ಕುಡಿಯುವುದನ್ನು ಬಿಟ್ಟು ಬಿಟ್ಟರು.
And his suspicions about the wife also started going away.
ಪತ್ನಿಯ ವಿಷಯದಲ್ಲಿ ಇರುವಂತಹ ಆ ಶಂಕೆ ಕೂಡ ನಿಧಾನವಾಗಿ ಹೋಯಿತು.
Amazingly, he started speaking peacefully to his wife.
ಆಶ್ಚರ್ಯಕರವಾಗಿ ತನ್ನ ಪತ್ನಿಗೆ ಸಮಾಧಾನಕರವಾಗಿ ಮಾತಾಡುವುದಕ್ಕೆ ಪ್ರಾರಂಭಿಸಿದನು.
And following that, She got a good job in a hospital according to her education.
ಅದಾದ ಮೇಲೆ ಒಂದು ಆಸ್ಪತ್ರೆಯಲ್ಲಿ ಆಕೆಯ ಶಿಕ್ಷಣಕ್ಕನುಗುಣವಾಗಿ ಒಂದು ಉತ್ತಮ ಉದ್ಯೋಗ ಪಡೆದುಕೊಂಡಳು.
Today, all their sorrows have turned into joy because of Jesus.
ಯೇಸುವಿನಿಂದ ಅವರ ಎಲ್ಲ ದುಃಖವು ಆನಂದವಾಗಿ ಬದಲಾಯಿತು.
Jesus says, ask and I will give you all that you ask, so that your joy will be full because of my name.
ಯೇಸು ಹೇಳುತ್ತಾರೆ, ಏನೆಲ್ಲ ಕೇಳುತ್ತೀರೋ ನಾನು ಅದನ್ನು ಕೊಡುವೆನು. ನನ್ನ ಹೆಸರಿನ ನಿಮಿತ್ತ ನಿಮಗೆ ಪೂರ್ಣ ಆನಂದ ಉಂಟಾಗುವುದು.
God will do it for you.
ನಿಮಗೋಸ್ಕರ ಕೂಡ ದೇವರು ಇದನ್ನು ಮಾಡುವನು.
Jesus loves you.
ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ.
I want to pray for you right now.
ಈಗಲೇ ನಿಮಗಾಗಿ ಪ್ರಾರ್ಥಿಸುತ್ತೇನೆ.
Pour out your heart to Jesus.
ನಿಮ್ಮ ಹೃದಯ ಯೇಸುವಿನ ಮುಂದೆ ಹೊಯ್ಯಿರಿ.
Jesus has gone through every pain, every sorrow that you are going through right now.
ನೀವು ಈಗ ಹಾದು ಹೋಗುವ ಎಲ್ಲ ದುಃಖ, ಕಷ್ಟಗಳು, ವೇದನೆಗಳು ಯೇಸು ಅದರ ಮೂಲಕ ಹಾದು ಹೋದರು.
He carried your pain, your sorrows through his suffering on the cross.
ಶಿಲುಬೆಯ ಮೇಲೆ ಆತನು ಶ್ರಮೆ ಪಡುವುದರ ಮೂಲಕ ನಿಮ್ಮ ಎಲ್ಲ ಕಷ್ಟಗಳನ್ನು ಆತನು ಹೊತ್ತುಕೊಂಡು ಹೋದನು
And he overcame them,
ಮತ್ತು ಅದನ್ನು ಆತನು ಜಯಿಸಿದನು ಮತ್ತು ಸತ್ತವರೊಳಗಿಂದ ಎದ್ದನು.
rose up from the dead. Today he has the power to deliver you and build your home.
ನಿಮ್ಮನ್ನು ಇಂದು ಆತನು ಬಿಡುಗಡೆ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಮತ್ತು ನಿಮ್ಮ ಮನೆಯ ಕಟ್ಟುವನು.
He has the love and the power to unite you as husband and wife and make you enjoy every blessing.
ಪತಿ ಪತ್ನಿಯನ್ನು ಒಂದುಗೂಡಿಸುವುದಕ್ಕೆ ಆತನಲ್ಲಿ ಪ್ರೀತಿ ಮತ್ತು ಬಲವಿದೆ ಮತ್ತು ಎಲ್ಲ ಆಶೀರ್ವಾದಗಳು ನೀವು ಆನಂದಿಸುವಂತೆ ಮಾಡುತ್ತಾನೆ.
Lord Jesus, if there is misunderstanding between the husband and the wife,
ಕರ್ತನಾದ ಯೇಸುವೆ, ಪತಿ ಪತ್ನಿಯ ನಡುವೆ ಏನಾದರೂ ತಪ್ಪಾದ ತಿಳುವಳಿಕೆ ಇರುವುದಾದರೆ
today enter into their hearts, Lord Jesus, and unite them with your love.
ಕರ್ತನಾದ ಯೇಸುವೆ, ಇಂದೇ ಅವರ ಹೃದಯದಲ್ಲಿ ಪ್ರವೇಶ ಮಾಡಿ ನಿನ್ನ ಪ್ರೀತಿಯಿಂದ ಅವರನ್ನು ಒಂದಾಗಿ ಮಾಡು.
Miraculously unite them.
ಅದ್ಭುತಕರವಾಗಿ ಅವರನ್ನು ಒಂದು ಮಾಡು.
Let every suspicion spirit leave in Jesus' name.
ಎಲ್ಲ ಸಂದೇಹ ಶಂಕೆಯ ಆತ್ಮ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
And let there be unity and faithfulness between the husband and the wife.
ಪತಿ ಪತ್ನಿಯ ನಡುವೆ ಏಕತೆ ಮತ್ತು ನಂಬಿಗಸ್ತಿಕೆ ಇರಲಿ.
Unite them.
ಅವರನ್ನು ಒಂದು ಮಾಡು.
Let them enjoy a joyous family life.
ಅವರು ಆನಂದಕರವಾದ ಆ ಕುಟುಂಬ ಜೀವಿತ ಆನಂದಿಸಲಿ.
Let them start working together in the family.
ಕುಟುಂಬದಲ್ಲಿ ಇಬ್ಬರು ಒಟ್ಟಾಗಿ ಕೆಲಸ ಮಾಡುವುದಕ್ಕೆ ಪ್ರಾರಂಭಿಸಲಿ.
Let the children grow up with utmost security because daddy and mommy are so happy.
ಅಪ್ಪ ಅಮ್ಮ ಸಂತೋಷವಾಗಿರುವುದರಿಂದ ಮಕ್ಕಳು ಸುರಕ್ಷಿತವಾಗಿ ಬೆಳೆಯುವಂತಾಗಲಿ.
Bless this family, Lord.
ಈ ಕುಟುಂಬ ಆಶೀರ್ವಾದ ಮಾಡು ಕರ್ತನೆ.
And Father, give the right job.
ಮತ್ತು ತಂದೆಯೇ, ಅವರಿಗೆ ಸರಿಯಾದ ಉದ್ಯೋಗ ಕೊಡು.
Let them be settled.
ಅವರು ನೆಲೆಗೊಳ್ಳಲಿ.
Let there be financial blessings in the family.
ಕುಟುಂಬದಲ್ಲಿ ಆರ್ಥಿಕ ಆಶೀರ್ವಾದ ಬರಲಿ.
And if anyone is addicted in the family to evil habits, release them now.
ಮನೆಯಲ್ಲಿ ಯಾರಾದರೂ ವ್ಯಸನಿ ಇರುವುದಾದರೆ ಎಲ್ಲ ಕೆಟ್ಟ ಚಟಗಳಿಂದ ಅವರನ್ನು ಬಿಡುಗಡೆ ಮಾಡು.
Honor them.
ಅವರನ್ನು ಸನ್ಮಾನಿಸು, ಅವರನ್ನು ಸನ್ಮಾನಿಸು.
Honor them. In Jesus' name, let this day be blessed.
ಯೇಸುವಿನ ನಾಮದಲ್ಲಿ ಈ ದಿನ ಆಶೀರ್ವಾದ ಹೊಂದಲಿ.
Let them have everything that they are asking right now.
ಅವರು ಕೇಳುವುದೆಲ್ಲವನ್ನು ಅವರು ಹೊಂದಿಕೊಳ್ಳಲಿ.
Give them victory in their examinations.
ಅವರ ಪರೀಕ್ಷೆಗಳಲ್ಲಿ ಅವರಿಗೆ ಜಯ ಕೊಡು.
Every job that they need to get, give it to them.
ಯಾವ ಉದ್ಯೋಗ ಅವರು ಹೊಂದಿಕೊಳ್ಳಬೇಕಾಗಿದೆಯೋ ಅದನ್ನು ಅವರಿಗೆ ಕೊಡು.
Give admission in the best program
ಒಳ್ಳೆ ವಿಭಾಗದಲ್ಲಿ ಅವರಿಗೆ ದಾಖಲಾತಿ ಕೊಡು.
and all the finances for their blessing.
ಅವರ ಆಶೀರ್ವಾದಕ್ಕಾಗಿ ಎಲ್ಲ ಆರ್ಥಿಕತೆ ದಯಪಾಲಿಸು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friend, we have a 24 hours telephone prayer tower.
ನನ್ನ ಸ್ನೇಹಿತನೇ, ನಮ್ಮಲ್ಲಿ 24 ಗಂಟೆಗಳ ಕಾಲ ದೂರವಾಣಿ ಪ್ರಾರ್ಥನಾ ಗೋಪುರವಿದೆ.
You can call any time for prayer.
ಯಾವುದೇ ಸಮಯದಲ್ಲಿ ಪ್ರಾರ್ಥನೆಗಾಗಿ ನೀವು ಕರೆ ಮಾಡಬಹುದು.
The number is on the screen.
ಆ ಸಂಖ್ಯೆಯು ಪರದೆಯ ಮೇಲೆ ಇದೆ.
And also come to the nearest prayer tower so that our prayer intercessors can pray for you.
ಮತ್ತು ಹತ್ತಿರದ ಪ್ರಾರ್ಥನಾ ಗೋಪುರಕ್ಕೆ ಭೇಟಿ ಕೊಡಿರಿ. ಅಲ್ಲಿ ಪ್ರಾರ್ಥನಾ ವಿಜ್ಞಾಪನೆಗಾರರು ನಿಮಗಾಗಿ ಪ್ರಾರ್ಥಿಸುವರು.
You can be anybody, all are welcome.
ನೀವು ಯಾರೇ ಆಗಿರಬಹುದು, ಎಲ್ಲರಿಗೂ ಸ್ವಾಗತವಿದೆ.
And the prayer tower is opened from morning 8 to night 8 p.m.
ಮತ್ತು ಪ್ರಾರ್ಥನಾ ಗೋಪುರಗಳು ಮುಂಜಾನೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತವೆ.
daily. But you can call the telephone prayer tower, which is open 24 hours.
24 ಗಂಟೆಗಳ ಕಾಲ ತೆರೆದಿರುವ ದೂರವಾಣಿ ಪ್ರಾರ್ಥನಾ ಗೋಪುರಕ್ಕೆ ನೀವು ಕರೆ ಮಾಡಬಹುದು.
And we have prayer intercessors who speak different languages.
ಬೇರೆ ಬೇರೆ ಭಾಷೆಗಳನ್ನು ಮಾತನಾಡುವ ಪ್ರಾರ್ಥನಾ ವಿಜ್ಞಾಪನೆಗಾರರು ಇದ್ದಾರೆ.
Call this number and be blessed.
ಈ ಸಂಖ್ಯೆಗೆ ಕರೆ ಮಾಡಿರಿ ಮತ್ತು ಆಶೀರ್ವಾದ ಹೊಂದಿರಿ.